ವಿಜಯ್ ಮಲ್ಯ ಭಾರತದ ಮೋಸ್ಟ್ ವಾಂಟೆಡ್ ಉದ್ಯಮಿ ಅಂದರೆ ತಪ್ಪಾಗೋಲ್ಲ. ಬಹುಶಃ ವಿಜಯ್ ಮಲ್ಯ ಹೆಸರು ಕೇಳದ ಭಾರತೀಯರ ಸಂಖ್ಯೆ ಕಡಿಮೆ ಅನ್ಸುತ್ತೆ. ಮಾಧ್ಯಮಗಳಲ್ಲಿ ವಿಜಯ್ ಮಲ್ಯ ಬಗ್ಗೆ ಪಾಸಿಟಿವ್ ಆಗಿ ಕೇಳಿರೋದಕ್ಕಿಂತ ಜಾಸ್ತಿ ಸಾಕಷ್ಟು ನೆಗೆಟಿವ್ ಆಗಿ ಕೇಳಿರುತ್ತೇವೆ. ಬ್ಯಾಂಕ್ಗೆ ಮೂರು ನಾಮ ಹಾಕಿ ದೇಶ ಬಿಟ್ಟು ಪರಾರಿಯಾದ ಕಳ್ಳ ಎಂದು ಹೇಳುತ್ತಿದ್ದರು. ಈಗಲೂ ಕೂಡ ವಿಜಯ್ ಮಲ್ಯ ಭಾರತದಲ್ಲಿಲ್ಲ, ಲಂಡನ್ನಲ್ಲೇ ನೆಲೆಸಿದ್ದಾರೆ. ವಿಜಯ್ ಮಲ್ಯ ಯುನೈಟೆಡ್ ಬ್ರಿವರೀಸ್ ಸಂಸ್ಥೆ ಮೂಲಕ ಮದ್ಯ ಲೋಕದ ಕಿಂಗ್ ಎನಿಸಿಕೊಂಡಿದ್ದರು. ಅಷ್ಟೇ ಅಲ್ಲದೆ ಆರ್ಸಿಬಿ ತಂಡದ ಮಾಲೀಕರಾಗಿದ್ದವರು. ವಿಜಯ್ ಮಲ್ಯ ಫಾರ್ಮುಲಾ ಒನ್ ರೇಸಿಂಗ್ ತಂಡವೊಂದರ ಮಾಲೀಕರಾದ ಮೊದಲ ಭಾರತೀಯನು ಎಂಬ ಹೆಸರು ಕೂಡ ಇದೆ. ನಂತರ ಎರಡು ಸಾವಿರದ ಐದರಲ್ಲಿ ಕಿಂಗ್ ಫಿಶರ್ ಏರ್ಲೈನ್ಸ್ ಎನ್ನುವ ವಿಮಾನ ಕಂಪನಿಯನ್ನು ಸ್ಥಾಪಿಸಿದ್ದರು. ಇದು ವಿಜಯ್ ಮಲ್ಯ ಅವರನ್ನು ನಷ್ಟಕ್ಕೆ ನೂಕುವಂತೆ ಮಾಡಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಕಿಂಗ್ ಫಿಶರ್ ಏರ್ಲೈನ್ಸ್ ತನ್ನ ಕಾರ್ಯಾಚರಣೆ ನಿಲ್ಲಿಸಿತು. ಹೀಗಾಗಿ ಬ್ಯಾಂಕ್ಗಳು ಸಾಲ ವಸೂಲಾತಿಗೆ ಮುಂದಾದವು. ನಂತರ ಸಿಬಿಐ, ಇಡಿಯಿಂದ ತನಿಖೆ ಆರಂಭಗೊಂಡಿತು. ನಂತರ ವಿಜಯ್ ಮಲ್ಯ ಮೇಲೆ ವಿವಿಧ ಕೇಸ್ಗಳು ದಾಖಲಾದವು. ಬ್ಯಾಂಕ್, ಸರ್ಕಾರದ ಕಿರಿಕಿರಿ ತಾಳಲಾರದೆ ಎರಡು ಸಾವಿರದ ಹದಿನಾರರ ಮಾರ್ಚ್ ತಿಂಗಳಲ್ಲಿ ವಿಜಯ್ ಮಲ್ಯ ಭಾರತ ಬಿಟ್ಟು ತಲೆಮರೆಸಿಕೊಂಡು ವಿದೇಶಕ್ಕೆ ಓಡಿ ಹೋಗುತ್ತಾರೆ. ಎರಡು ಸಾವಿರದ ಹದಿನಾರರಲ್ಲಿ ಅವರು ದೇಶ ಬಿಟ್ಟು ಹೋದ ಬಳಿಕ ಭಾರತೀಯ ಮಾಧ್ಯಮಗಳ ಕೈಗೆ ಸಿಗದ ವಿಜಯ್ ಮಲ್ಯ ಈಗ ಆರ್ಸಿಬಿ ಐಪಿಎಲ್ ಗೆದ್ದ ಮೇಲೆ ಮತ್ತೆ ಸುದ್ದಿಯಾಗಿದ್ದರು. ವಿಜಯ್ ಮಲ್ಯ ಭಾರತಕ್ಕೆ ಬರುತ್ತಿದ್ದಾರೆ, ಆರ್ಸಿಬಿ ಕಪ್ ಗೆದ್ದ ಸಂತೋಷವನ್ನು ಸೆಲೆಬ್ರೇಟ್ ಮಾಡೋಕೆ ಅನ್ನುತ್ತಿದ್ದರು. ಇದೇ ಹೊತ್ತಲ್ಲಿ ಎಲ್ಲರಿಗೂ ಶಾಕ್ ಆಗುವಂತೆ ಸ್ವತಃ ವಿಜಯ್ ಮಲ್ಯ ರಾಜ್ ಶಮಾನಿ ಎನ್ನುವ ಖ್ಯಾತ ಯೂಟ್ಯೂಬರ್ ಜೊತೆ ಬರೋಬ್ಬರಿ ನಾಲ್ಕು ಗಂಟೆಯಷ್ಟು ಸುದೀರ್ಘ ಅವಧಿಯ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಈ ಪಾಡ್ಕಾಸ್ಟ್ನಲ್ಲಿ ವಿಜಯ್ ಮಲ್ಯ ಅವರು ತಮ್ಮ ಹೊಟ್ಟೆಯೊಳಗಿನ ಸಂಕಟವನ್ನೆಲ್ಲ ಹೊರಹಾಕಿದ್ದಾರೆ. ಈ ಸಂದರ್ಶನದಲ್ಲಿ ಮೌನ ಮುರಿದಿರುವ ಲಿಕ್ಕರ್ ಉದ್ಯಮಿ ಹಾಗೂ ಕಿಂಗ್ ಫಿಶರ್ ಏರ್ಲೈನ್ಸ್ ಮಾಜಿ ಮುಖ್ಯಸ್ಥ ವಿಜಯ್ ಮಲ್ಯ ತಾನು ದೇಶ ಬಿಟ್ಟು ಹೋಗಲು ಕಾರಣ ಏನು, ನಿಜವಾಗಿಯೂ ತಾನು ಬ್ಯಾಂಕ್ಗಳಿಗೆ ಒಂದು ಚೂರು ಹಣ ನೀಡದೆ ಮೋಸ ಮಾಡಿದ್ದು ನಿಜಾನಾ? ಅಷ್ಟೇ ಅಲ್ಲದೆ ಸರ್ಕಾರ, ಮಾಧ್ಯಮ, ಅಧಿಕಾರಿಗಳು, ಬ್ಯಾಂಕುಗಳು, ರಾಜಕಾರಣಿಗಳು ಎಲ್ಲರನ್ನೂ ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಮ್ಮ ವೈಯಕ್ತಿಕ ಜೀವನ, ಬಾಲ್ಯ, ತಾನು ಮಾಡಿದ ಸಮಾಜ ಸೇವೆಗಳು, ತನ್ನ ಕಷ್ಟದ ದಿನಗಳು, ಕಷ್ಟಕಾಲದಲ್ಲಿ ತಮ್ಮ ಜೊತೆ ನಿಂತ ನಿಜವಾದ ಸ್ನೇಹಿತರ ಬಗ್ಗೆ ಇಂಟರ್ವ್ಯೂನಲ್ಲಿ ಹೇಳಿಕೊಂಡಿದ್ದರು. ಹಾಗಾದ್ರೆ ಆ ಇಂಟರ್ವ್ಯೂನಲ್ಲಿ ವಿಜಯ್ ಮಲ್ಯ ಅವರು ಏನೆಲ್ಲ ಹೇಳಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಮಾಧ್ಯಮಗಳ ವಿರುದ್ಧ ಕಿಡಿಕಾರಿರುವ ವಿಜಯ್ ಮಲ್ಯ, ಮಾಧ್ಯಮಗಳು ಮನಬಂದಂತೆ ನನ್ನ ವಿರುದ್ಧ ಮಾತನಾಡಿವೆ, ತಮಗೆ ಬೇಕಾದಂತೆ ಇಷ್ಟ ಬಂದಂತೆ ಕಥೆಗಳನ್ನು ಕಟ್ಟಿದೆ. ಅಷ್ಟೇ ಅಲ್ಲದೆ ಬ್ಯಾಂಕುಗಳು ನನ್ನ ಜೊತೆ ಅಪ್ರಾಮಾಣಿಕವಾಗಿ ನಡೆದುಕೊಂಡಿವೆ. ನನ್ನನ್ನು ವಿವಿಧ ಹೆಸರುಗಳಿಂದ ಕರೆದು ಮನಬಂದಂತೆ ನಿಂದಿಸಿ ಜನರ ಕೋಪ ಹೆಚ್ಚಾಗುವಂತೆ ಮಾಡುವ ಅಸ್ತ್ರವಾಗಿ ಬಳಸಲಾಗಿದೆ. ಆದರೆ ಕಿಂಗ್ಫಿಶರ್ ಏರ್ಲೈನ್ಸ್ಗಾಗಿ ತೆಗೆದುಕೊಂಡ ಸಾಲವನ್ನು ಮರುಪಾವತಿ ಮಾಡುವುದೇ ನನ್ನ ಉದ್ದೇಶವಾಗಿದೆ. ನ್ಯಾಯಯುತ ವಿಚಾರಣೆ ನಂತರ ಭಾರತಕ್ಕೆ ಮರಳುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ ವಿಜಯ್ ಮಲ್ಯ.
ಕಿಂಗ್ ಫಿಶರ್ ಏರ್ ಲೈನ್ಸ್ ಮುಚ್ಚಿದ್ದು ಯಾಕೆ ಎಂದು ವಿಜಯ್ ಮಲ್ಯ ಕೆಲ ಕಾರಣಗಳನ್ನು ಬಿಚ್ಚಿಟ್ಟರು. ಎರಡು ಸಾವಿರದ ಎಂಟರಲ್ಲಿ ಜಾಗತಿಕ ಹಣಕಾಸು ಬಿಕ್ಕಟ್ಟಿನಿಂದಾಗಿ ಕಿಂಗ್ ಫಿಶರ್ ಏರ್ಲೈನ್ಸ್ ಸಂಕಷ್ಟಕ್ಕೆ ಸಿಲುಕಿತ್ತು. ಬಹಳ ದೊಡ್ಡ ಏರ್ ಲೈನ್ಸ್ ಆಗಿದ್ದರಿಂದ ಅದನ್ನು ಆ ಸ್ಥಿತಿಯಲ್ಲಿ ತನಗೆ ನಡೆಸಲು ಆಗುತ್ತಿರಲಿಲ್ಲ. ಆಗ ನಾನು ಹಣಕಾಸು ಸಚಿವರಾಗಿದ್ದ ಪ್ರಣಬ್ ಮುಖರ್ಜಿಯವರನ್ನು ಭೇಟಿಯಾಗಿ ಮಾತನಾಡಿದೆ. ವಿಮಾನಗಳ ಹಾರಾಟ ಮತ್ತು ಉದ್ಯೋಗಿಗಳ ಸಂಖ್ಯೆ ಕಡಿಮೆ ಮಾಡುತ್ತೇನೆ ಎಂದೆ. ಅದಕ್ಕೆ ಪ್ರಣಬ್ ಮುಖರ್ಜಿ ಒಪ್ಪಲಿಲ್ಲ. ಈ ಸಂದರ್ಭದಲ್ಲಿ ವಿಮಾನ ಕಾರ್ಯಾಚರಣೆ ಕಡಿಮೆ ಮಾಡುವುದು ಸರಿಯಲ್ಲ, ಬ್ಯಾಂಕುಗಳು ನಿಮ್ಮ ಬೆಂಬಲಕ್ಕಿರುತ್ತವೆ, ನೀವು ಮುಂದುವರಿಸಿ ಎಂದರು. ಅದಾದ ಬಳಿಕ ಎರಡು ಸಾವಿರದ ಹದಿಮೂರರಲ್ಲಿ ಕಿಂಗ್ ಫಿಶರ್ ಏರ್ ಲೈನ್ಸ್ ಮುಂದುವರಿಸಲು ಆಗದೆ ಬಂದಾಯಿತು. ತಾನು ಎಷ್ಟು ಸಾಲ ಪಡೆದಿದ್ದೇನೆ, ಎಷ್ಟು ಬಾಕಿ ಇದೆ ಎಂದು ಬ್ಯಾಂಕುಗಳು ಹೇಳುತ್ತಲೇ ಇರಲಿಲ್ಲ. ನಾಲ್ಕು ಸಾವಿರ ಕೋಟಿ ರೂಪಾಯಿ ಚಿಲ್ಲರೆಯಷ್ಟು ಸಾಲ ಇತ್ತು. ಬಡ್ಡಿ ಎಲ್ಲ ಸೇರಿ ಆರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಸಾಲ ಆಗಿತ್ತು. ಆದರೆ ಹದಿನಾಲ್ಕು ಸಾವಿರದ ನೂರ ಮೂವತ್ತೊಂದು ಕೋಟಿ ರೂಪಾಯಿ ಮೌಲ್ಯದ ನನ್ನ ಆಸ್ತಿಪಾಸ್ತಿಗಳನ್ನು ಜಪ್ತಿ ಮಾಡಿದ್ದಾರೆ. ನಾನು ಕೊಡಬೇಕಾದ ಹಣಕ್ಕಿಂತ ಎರಡು ಪಟ್ಟು ಹಣವನ್ನು ಅವರು ವಸೂಲಿ ಮಾಡಿದ್ದಾರೆ. ಜನರು ನಿಮ್ಮನ ಕಳ್ಳ, ಮೋಸಗಾರ ಎಂದು ಕರೆಯುತ್ತಿದ್ದಾರೆ. ನಿಜವಾಗಲೂ ನೀವು ಕಳ್ಳನಾ ಎಂದು ರಾಜ್ ಶಮಾನಿ ವಿಜಯ್ ಮಲ್ಯ ಅವರ ಬಳಿ ಕೇಳಿದಾಗ ಅವರು ನಕ್ಕು, ಬಹುಶಃ ನಾನು ಕಳ್ಳ, ಯಾವಾಗ ಕಳ್ಳ ಅನಿಸಿಕೊಂಡೆ ಅಂದರೆ ನಾನು ಎರಡೂವರೆ ಬಾರಿ ನಾನು ಪಡೆದ ಸಾಲವನ್ನು ಮರುಪಾವತಿ ಮಾಡಿದ ಮೇಲೆ. ಭಾರತದಲ್ಲಿ ಮಾಧ್ಯಮಗಳಲ್ಲಿ ಏನು ತೋರಿಸುತ್ತಾರೋ ಜನರು ಅದನ್ನೇ ನಂಬಿ ಅವರ ಅಭಿಪ್ರಾಯ ಹೇಳುತ್ತಾರೆ. ನಾನು ಯಾವುದೇ ರೀತಿಯ ಕ್ರಿಮಿನಲ್ ಕೆಲಸವನ್ನ ಮಾಡಿಲ್ಲ, ನಾನು ಯಾರ ಹಣವನ್ನು ಕದ್ದಿಲ್ಲ. ಮಾಧ್ಯಮಗಳು ನನ್ನನ್ನು ಕಳ್ಳ, ದೇಶಭ್ರಷ್ಟ ಎಂದು ಕರೆಯುತ್ತವೆ. ದೇಶ ಬಿಟ್ಟು ಬಂದಿದ್ದೇನೆ, ದೇಶಭ್ರಷ್ಟ ಎಂದು ಬೇಕಾದರೆ ಅನ್ನಲಿ. ಆದರೆ ಕಳ್ಳ ಅಂತ ಯಾಕೆ ಅನ್ನೋದು, ನಾನೇನು ಕಳ್ಳತನ ಮಾಡಿದ್ದೇನೆ ಹೇಳಲಿ ಎಂದು ವಿಜಯ್ ಮಲ್ಯ ಮಾಧ್ಯಮಗಳ ಮೇಲೆ ಕಿಡಿಕಾರಿದ್ದಾರೆ. ಇತ್ತೀಚಿನ ಹಣಕಾಸು ಸಚಿವಾಲಯದ ಹೇಳಿಕೆ ಕುರಿತು ಪ್ರತಿಕ್ರಿಯಿಸಿದ ಅವರು, ಆರು ಸಾವಿರದ ಇನ್ನೂರ ಮೂರು ಕೋಟಿ ರೂಪಾಯಿ ಸಾಲ ವಸೂಲಾತಿ, ನ್ಯಾಯಮಂಡಳಿ ತೀರ್ಪಿನ ಎರಡು ಪಟ್ಟು ಹೆಚ್ಚು, ಅಂದರೆ ಹದಿನಾಲ್ಕು ಸಾವಿರದ ನೂರು ಕೋಟಿ ರೂಪಾಯಿ ಸಾಲ ಮರುಪಾವತಿ ಮಾಡಿಸಿಕೊಂಡಿರುವುದಾಗಿ ಹೇಳಿದೆ. ನಾನು ನಿಜವಾಗಿಯೂ ಬ್ಯಾಂಕ್ಗಳಿಗೆ ವಂಚನೆ ಮಾಡಿದ್ದರೆ ಸರ್ಕಾರ ಅಷ್ಟು ಹಣವನ್ನು ಹೇಗೆ ವಸೂಲಿ ಮಾಡಿತು ಎಂದು ವಿಜಯ ಮಲ್ಯ ಬೇಸರ ವ್ಯಕ್ತಪಡಿಸಿದರು. ಕಷ್ಟಕಾಲದಲ್ಲಿ ಯಾರು ಜೊತೆಗಿರುತ್ತಾರೆ ಎನ್ನುವುದು ಗೊತ್ತಾಯಿತು. ಭಾರತದಲ್ಲಿ ಹಲವರು ನನ್ನ ಜೊತೆ ಗುರುತಿಸಿಕೊಳ್ಳಲು ಹೆದರುತ್ತಾರೆ. ಮಲ್ಯ ಜೊತೆ ಕಾಣಿಸಿಕೊಂಡರೆ ತಮ್ಮ ಮೇಲೆ ಕ್ರಮ ಜರುಗಿಸಬಹುದು ಎಂದು ಅವರು ಹೇಳುವುದುಂಟು. ಆದರೆ ಕಿರಣ್ ಮಜುಂದಾರ್ ಯಾವತ್ತೂ ನನ್ನೊಂದಿಗೆ ಸಂಪರ್ಕದಲ್ಲಿದ್ದವರು. ಆಕೆ ನನಗೆ ಸಹೋದರಿ ಇದ್ದಂತೆ ಎಂದು ಬಯೋಕಾನ್ ಮುಖ್ಯಸ್ಥೆ ಬಗ್ಗೆ ಮಲ್ಯ ಹೆಮ್ಮೆಯಿಂದ ಹೇಳಿಕೊಂಡರು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ರಾಜ್ ಶಮಾನಿ ವಿಜಯ್ ಮಲ್ಯ ಬಳಿ ನೀವು ದೇವರನ್ನು ನಂಬ್ತೀರಾ ಎಂದು ಕೇಳಿದಾಗ, ತುಂಬಾ ನಂಬುತ್ತೇನೆ, ನಾನು ತುಂಬಾ ಧಾರ್ಮಿಕವಾದಂತಹ ವ್ಯಕ್ತಿ, ನಾನು ಭಾರತದಲ್ಲಿರುವಂತಹ ಸಾಕಷ್ಟು ದೇವಸ್ಥಾನಗಳಿಗೆ ಭೇಟಿ ನೀಡುತ್ತೇನೆ, ಅದರಲ್ಲೂ ದಕ್ಷಿಣ ಭಾರತದಲ್ಲಿರುವಂತಹ ದೇವಸ್ಥಾನಗಳಿಗೆ ಹೆಚ್ಚು ಭೇಟಿ ನೀಡುತ್ತೇನೆ.
ನಿಮಗೆ ಗೊತ್ತಿದೆಯೋ ಇಲ್ಲವೋ ಗೊತ್ತಿಲ್ಲ, ಕೇರಳದ ಶಬರಿಮಲೆ ದೇವಸ್ಥಾನದಲ್ಲಿ ಇರುವ ಪೂರ್ತಿ ಚಿನ್ನದ ಮಾಡನ್ನ ದಾನ ನೀಡಿದ್ದು ನಾನು. ತಿರುಪತಿ ತಿರುಮಲ ದೇವಸ್ಥಾನದ ಮುಂಭಾಗದ ಗರ್ಭಗುಡಿಯ ಸಂಪೂರ್ಣ ಚಿನ್ನದ ಲೇಪನವನ್ನು ದಾನ ಮಾಡಿದ್ದು ನಾನು. ಸುಬ್ರಹ್ಮಣ್ಯ ಹಾಗೂ ಮೂಕಾಂಬಿಕಾ ದೇವಸ್ಥಾನದ ಧ್ವಜಸ್ತಂಭವನ್ನು ದಾನ ಮಾಡಿದ್ದು ನಾನು. ಖಂಡಿತ ನಾನು ದೇವರನ್ನು ತುಂಬಾ ನಂಬುತ್ತೇನೆ ಎಂದು ವಿಜಯ್ ಮಲ್ಯ ಹೇಳುತ್ತಾರೆ. ಆಗ ರಾಜ್ ಶಮಾನಿ, ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ, ನಾನು ಇಷ್ಟೆಲ್ಲ ದೇವರನ್ನ ನಂಬಿ ಇಷ್ಟೆಲ್ಲ ದಾನ ಮಾಡಿದರೂ ಕೂಡ ನನ್ನ ಜೀವನದಲ್ಲಿ ಇಷ್ಟೆಲ್ಲ ಆಗ್ತಾ ಇದೆ ಎಂದು? ಹೌದು, ಖಂಡಿತ ಹೌದು, ಅಂತಿಮವಾಗಿ ದೇವರು ನನ್ನನ್ನು ರಕ್ಷಿಸುತ್ತಿದ್ದಾನೆ ಎಂದು ವಿಜಯ್ ಮಲ್ಯ ಹೆಮ್ಮೆಯಿಂದ ಹೇಳಿಕೊಂಡರು.